ರಾಜ್ಯದಲ್ಲಿ ಇವತ್ತು ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಎರಡನೇ ಹಂತದ ಮತದಾನ ನಡೆಯಲಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತದಾನ ಆರಂಭ ಆಗುತ್ತೆ. ಆದರೆ ಮತದಾರ ಪ್ರಭುಗಳು ಯಾವುದೇ ರೀತಿಯಲ್ಲೂ ಕೂಡ ತಮ್ಮ ಹಕ್ಕನ್ನ ಚಲಾಯಿಸೋಕೆ ಹಿಂದೇಟು ಹಾಕಬಾರ್ದು. ಮತದಾರರೇ, ಮರೆಯದಿರಿ ನಿಮ್ಮ ಕರ್ತವ್ಯ. ಭವ್ಯ ಭಾರತ ನಿರ್ಮಾಣಕ್ಕೆ ಕೈ ಜೋಡಿಸಬೇಕು ನೀವು. ನಿಮ್ಮ ಕೈಯಲ್ಲೇ ಇದೆ ಸಮರ್ಥ ಅಭ್ಯರ್ಥಿಯ ಆಯ್ಕೆ. ಬಿಸಿಲು ಅಂತ ಮನೆಯಲ್ಲಿ ಕುತ್ಕೊಳ್ಬೇಡಿ, ಮತಗಟ್ಟೆಗೆ ಹೋಗಿ ವೋಟ್ ಹಾಕಿ ಬನ್ನಿ. ಎರಡನೇ ಹಂತದ ಮತದಾನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಇವತ್ತು ವೋಟಿಂಗ್ ನಡೆಯುತ್ತೆ. ಮತದಾರ ಪ್ರಭುಗಳು ತಪ್ಪದೆ ಮತದಾನವನ್ನ ಮಾಡಬೇಕು. ಇದು ನಿಮ್ಮ Zee Kannada News ಮಾಡ್ತಾ ಇರುವಂತ ಜಾಗೃತಿ. ನಿಮ್ಮ ಹಕ್ಕನ್ನ ಚಲಾಯಿಸೋಕೆ, ನಿಮ್ಮ ಕರ್ತವ್ಯವನ್ನ ಮೆರೆಯೋಕೆ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಉದಾಸೀನ ಮಾಡಬೇಡಿ, ಆಲಸ್ಯ ಮಾಡಬೇಡಿ. ಇನ್ಯಾವುದೋ ಕಾರ್ಯಕ್ರಮ ಇದೆ, ವೋಟ್ ಏನು ಮಾಡದಿದ್ರೆ ಪರವಾಗಿಲ್ಲ ಅಂತ ಯಾರೂ ಕೂಡ ಅಂದುಕೊಳ್ಬಾರ್ದು. ತಪ್ಪದೆ ಮತಗಟ್ಟೆಗೆ ಹೋಗಿ ನಿಮ್ಮ ಹಕ್ಕನ್ನ ಚಲಾಯಿಸಿ ಬರಬೇಕು. ಬಿಸಿಲೇರೋ ಮುನ್ನ ಹೋಗಿ ಬಂದರೆ ಬೆಟರ್, ಪರವಾಗಿಲ್ಲ. ನಿಮಗೆ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಅವಕಾಶವನ್ನು ಕೊಟ್ಟಿದ್ದಾರೆ ಚುನಾವಣಾ ಆಯೋಗದವರು. ಮತಗಟ್ಟೆಗೆ ಹೋಗಿ ಸರತಿ ಸಾಲಿನಲ್ಲಿ ನಿಲ್ಲಿ, ನಿಮ್ಮ ವೋಟರ್ I ಡಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಹಕ್ಕನ್ನು ಚಲಾಯಿಸಿ ಬನ್ನಿ. ಇದು Zee Kannada News ಮಾಡ್ತಾ ಇರುವಂಥ ಜಾಗೃತಿ. ದೇಶಕ್ಕಾಗಿ ಸಮರ್ಥ ನಾಯಕನ ಆಯ್ಕೆಗಾಗಿ ಎಲ್ಲರೂ ಕೂಡ ತಪ್ಪದೆ ಮತದಾನವನ್ನು ಮಾಡಬೇಕು. ಉತ್ತಮ ಸಮ ಉತ್ತಮ ಉತ್ತಮ ಸಮಾಜ ನಿರ್ಮಾಣಕ್ಕೂ ಕೂಡ ಕೈ ಜೋಡಿಸಬೇಕು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಇವತ್ತು ದೇಶದಲ್ಲಿ ಮೂರನೇ ಹಂತದ ಮತದಾನ, ಆದರೆ ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ. ಮತದಾನಕ್ಕೆ ಯಾವ ರೀತಿಯಾದಂಥ ಸಿದ್ಧತೆ ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆ ಜನಾರ್ದನ್?
ಸಂಪತ್, ಚುನಾವಣಾ ಆಯೋಗ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಈಗಾಗಲೇ ಎರಡನೇ ಹಂತದ ಚುನಾವಣೆ ರಾಜ್ಯದಲ್ಲಿ ನಡೀತಾ ಇದೆ. ನೀವು ಹೇಳಿದಾಗೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳು ನಡೀತಾ ಇದೆ. ಆ ಜನರಿಗೆ ಎಲ್ಲರಿ ಎಲ್ಲಾ ರೀತಿಯಲ್ಲೂ ಅನುಕೂಲ ಆಗ್ಲಿ ಅಂತೇಳಿ ಅದಕ್ಕೆ ಬೇಕಾದಂತ ಸಿದ್ಧತೆಯನ್ನ ಚುನಾವಣಾ ಆಯೋಗ ಕೂಡ ಮಾಡ್ಕೊಂಡಿದೆ. ಅಂದ್ರೆ ಒಂದಷ್ಟು ಜನರಿಗೆ ಮನೆಯಿಂದನೇ ಮತ ಹಾಕೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಮನೆಯಿಂದ ಹೊರಗಡೆ ಓಡಾಡ್ಲಿಕ್ಕೆ ಬರ್ಲಿಕ್ಕೆ ಆಗಲ್ಲ, ವಯಸ್ಸಾಗಿರೋದು ಇನ್ನಿತರ ಕಾರಣಕ್ಕಾಗಿ ಅನ್ನುವಂಥದ್ದು. ವಿಕಲಚೇತನರು ಬರುವಂತವರಿಗೆ ಅಲ್ಲಿ ಕೂಡ ಬೂತ್ಗಳಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗಿದೆ. ಮತದಾರರಿಗೆ ಎಲ್ಲಿಯೂ ಕೂಡ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಚುನಾವಣಾ ಆಯೋಗ ಬೇಕಾದ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಆದ್ರೆ ಈಗ ಇರುವಂತ ಜವಾಬ್ದಾರಿ ಮತದಾರರದ್ದು. ಮತದಾರರು ಬಂದು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆಯಲ್ಲಿ ಎಷ್ಟೊತ್ತಿಗಾದ್ರೂ ತಮಗೆ ಸಮಯ ಸಿಕ್ಕಾಗ ಬಂದು ಸಮಯ ಬಿಡುವು ಮಾಡ್ಕೊಂಡು ಬಂದು ಮತವನ್ನ ಚಲಾಯಿಸಲಿಕ್ಕೆ ಅವಕಾಶ ಇದೆ. ಮತದಾರರು ತಮ್ಮ ಹಕ್ಕನ್ನ ಇವತ್ತು ಚಲಾಯಿಸಬೇಕಾಗಿದೆ. ಸಂಪತ್, ಇಲ್ಲಿ ಎರಡ್ ಮೂರು ವಿಚಾರ ಏನಂತಂದ್ರೆ, ಘಟಾನುಘಟಿ ನಾಯಕರನ್ನ ನಾಯಕರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಉತ್ತರ ಕನ್ನಡ ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ನಡೀತಾ ಇರುವಂತಹ ಚುನಾವಣೆಯಲ್ಲಿ ದೊಡ್ಡ ದೊಡ್ಡ ನಾಯಕರು ಸತ್ವ ಪರೀಕ್ಷೆಗೆ ಇಳಿತಾ ಇದ್ದಾರೆ. ಒಂದ್ ಕಡೆಯಲ್ಲಿ ಕಾಂಗ್ರೆಸ್ ಕಡೆಯಿಂದ ಸತೀಶ್ ಜಾರಕಿಹೊಳಿ ಅವ್ರ ಕುಟುಂಬ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕುಟುಂಬ ಒಂದು ಒಂದು ರೀತಿಯ ಪ್ರತಿಷ್ಠೆ. ಇನ್ನೊಂದ್ ಕಡೆಯಲ್ಲಿ ಬಸವರಾಜ ಬೊಮ್ಮಾಯಿ, ಈಶ್ವರಪ್ಪ ಮತ್ತೆ ಜಗದೀಶ್ ಶೆಟ್ಟರ್ ಇಂಥವರಿಗೆಲ್ಲರಿಗೂ ಕೂಡ ಇದು ದೊಡ್ಡ ದೊಡ್ಡ ಸವಾಲಿನ ಒಂದು ವಿಚಾರ. ರಾಜಕೀಯ ಭವಿಷ್ಯ ತಮ್ದು ಏನಾಗತ್ತೆ ಮುಂದೆ ಅನ್ನೋಂಥ ಒಂದು ತಿಳ್ಕೊಳ್ಳಿಕ್ಕೆ ಇರುವಂತಹ ಒಂದು ಅಗ್ನಿ ಪರೀಕ್ಷೆ ಸಂದರ್ಭ ಇದು. ಇಂತಹ ಸಂದರ್ಭದಲ್ಲಿ ಜನರು ತಮ್ಮ ನೇರ ಒಂದು ಹಕ್ಕನ್ನ ಚಲಾಯಿಸಬೇಕು, ಬಂದು ಚಲಾಯಿಸಬೇಕು. ಒಂದ್ ವೇಳೆ ಜನರು ಇಲ್ಲಿ ಕೂಡ ಮತದಾರರು ಇಲ್ಲಿಯೂ ಕೂಡ ನಿರ್ಲಕ್ಷ್ಯವನ್ನ ತೋರಿದ್ರೆ ಒಂದು ಕಡೆಯಲ್ಲಿ ಅವರು ತಮ್ಮ ಬೇಜವಾಬ್ದಾರಿಯನ್ನು ತೋರಿದಾಗತ್ತೆ, ಇನ್ನೊಂದು ಕಡೆಯಲ್ಲಿ ಸಂಪತ್ ಅವರ ಹೆಸರಿನಲ್ಲಿ ಬೇರೆ ಯಾರೋ ಓಟ್ ಹಾಕುವಂತ ಪ್ರಯತ್ನವನ್ನು ಕೂಡ ಮಾಡುವಂತ ಸಾಧ್ಯತೆ ಇದೆ. ಅಂತಹ ಒಂದು ಘಟನೆಗಳು ನಡೆದಿದ್ದಾವೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ನಮಗೆ ಗೊತ್ತಾಗಿದೆ. ಕೆಲವರು ಬೇರೆ ಬೇರೆ ಊರಿನಿಂದ ಬಂದು ಅಲ್ಲಿ ಆ ಊರಿನವರ ಹೆಸರಿನಲ್ಲಿ ಮತ ಹಾಕುವಂತ ಪ್ರಯತ್ನವನ್ನ ಮಾಡ್ತಾರೆ. ಇದೆಲ್ಲವೂ ಕೂಡ ತಪ್ಪಿಸಬೇಕು ಅಂತಂದ್ರೆ ಪ್ರತಿಯೊಬ್ಬರು ಹೋಗಿ ಮತಗಟ್ಟೆಗೆ ಹೋಗಿ ಮತವನ್ನ ಚಲಾಯಿಸಿದ್ರೆ ತಮ್ಮ ಹೆಸರಿನಲ್ಲಿ ಇರುವಂತಹ ಮತದಾರರ ಹಕ್ಕನ್ನ ಇನ್ನೊಬ್ರು ಯಾರೋ ಬಂದು ಚಲಾಯಿಸುವಂತ ಅಕ್ರಮಕ್ಕೆ ಅವಕಾಶನ ಮಾಡಿಕೊಡುವಂತದನ್ನ ತಡೆಯುವಂತ ಪ್ರಯತ್ನವನ್ನ ಖುದ್ದು ಅವರೇ ಮಾಡಿದಾಗತ್ತೆ. ಹಾಗಾಗಿ ಈ ನಿಟ್ಟಿನಲ್ಲೂ ಕೂಡ ಮತದಾರರು ಯೋಚನೆಯನ್ನ ಮಾಡಬೇಕಾಗಿದೆ. ಬೆಳಿಗ್ಗೆ ಏಳು ಗಂಟೆಗೆ ಮತದಾನ ಆರಂಭ ಆಗತ್ತೆ. ಹದಿನಾಲ್ಕು ಜಿಲ್ಲೆಗಳಲ್ಲಿ ಮತದಾನ ಪ್ರಕ್ರಿಯೆ ಶುರು ಆಗತ್ತೆ. ಬೇಕಾದ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಬೆಳಿಗ್ಗೆ ಬೇಗ ಒಂದು ಒಂಬತ್ತು ಹತ್ತು ಗಂಟೆ ಒಳಗಡೆ ಬಂದ್ರೆ ಬಿಸಿಲಿನ ತಾಪ ಕೂಡ ಜಳ ಕೂಡ ಕಡಿಮೆ ಇರುತ್ತೆ, ಅದು ಕೂಡ ಅನುಕೂಲ ಆಗತ್ತೆ. ಮಧ್ಯಾಹ್ನದ ನಂತರದಲ್ಲಿ ಹನ್ನೊಂದು ಗಂಟೆ ನಂತರದಲ್ಲಿ ಸಂಜೆ ಮಧ್ಯಾಹ್ನ ಮೂರ್ ನಾಲ್ಕು ಗಂಟೆವರೆಗೂ ಸಹಿತ ಹೆಚ್ಚಿನ ಬಿಸಿಲಿನ ತಾಪ ಇರೋದ್ರಿಂದ ಜನರಿಗೂ ಕೂಡ ಬರ್ಲಿಕ್ಕೆ ಕಷ್ಟ ಆಗ್ಬೋದು. ಹಾಗಾಗಿ ಬೆಳಿಗ್ಗೆನೆ ಬೇಗ ಬಂದು ಮತವನ್ನ ಚಲಾಯಿಸಿದ್ರೆ ತುಂಬಾ ಅನುಕೂಲ ಆಗತ್ತೆ. ನಾವು ಕಳೆದ ಮೊದಲನೇ ಹಂತ ಚುನಾವಣೆ ಕರ್ನಾಟಕದಲ್ಲಿ ನಡೆದ ಮೊದಲನೇ ಹಂತ ಚುನಾವಣೆಯಲ್ಲಿ ನೋಡಿದೀವಿ, ಬೆಂಗಳೂರು ಮತ್ತು ನಗರ ಪ್ರದೇಶಕ್ಕೆ ಹೋಲಿಸ ನೋಡಿದಾಗ ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿ ಮತದಾನ ನಡೆದಿದೆ. ಐವತ್ತು ಐವತ್ತೆರಡು ಪರ್ಸೆಂಟ್ ಈ ರೀತಿಯಲ್ಲಿ ಅತಿ ಕಡಿಮೆ ಮತದಾನ ನಡೆದಿರೋದು ಬಹಳ ಬೇಸರದ ಸಂಗತಿ. ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಂಡು ಓಡಾಡ್ಲಿಕ್ಕೆ ಅವಕಾಶ ಇದ್ದು ವಾಹನ ಸೌಲಭ್ಯ ಇದ್ದಾಗ್ಯೂ ಸಹಿತ ಜನರೆಲ್ಲರೂ ಕೂಡ ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಅಟ್ಲೀಸ್ಟ್ ಉತ್ತರ ಕರ್ನಾಟಕ ಭಾಗದ ಜನ ಈ ಒಂದು ಬೇಜವಾಬ್ದಾರಿಯನ್ನ ಜನರಿಗೆ ಅರಿವು ಮಾಡೋ ನಿಟ್ಟಿನಲ್ಲಾದ್ರೂ ಮೂಡಿಸುವಂತ ಮುಟ್ಟಿನ ನಿಟ್ಟಿನಲ್ಲಾದ್ರೂ ಬಂದು ಇವತ್ತಿನ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನವನ್ನ ಮಾಡಬೇಕಾಗಿದೆ. ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.